ಮಲೆನಾಡು ಭಾಗದಲ್ಲಿ ಮುಂದುವರೆದಿದೆ ಕಾಡಾನೆಯ ಕಾಟ. ಪರೇಡ್ ನಡೆಸಿದ ಬರೋಬ್ಬರಿ 22 ಕಾಡಾನೆಗಳು. ಸಕಲೇಶಪುರ ತಾಲೂಕಿನ ಉದೇವಾರ ರಸ್ತೆಯನ್ನ ದಾಟುತ್ತಿದ್ದಂಥ ಬರೋಬ್ಬರಿ 22 ಕಾಡಾನೆಗಳು. ಕಾಡಾನೆ ರಸ್ತೆ ದಾಟೋದನ್ನ ವಿಡಿಯೋ ಮಾಡಿಕೊಂಡಿದ್ದಾರೆ ಅಲ್ಲಿನ ಸ್ಥಳೀಯರು. ಕಾಡಾನೆಗಳ ಉಪಟಳ ಹೇಗಿದೆ, ಯಾವ ರೀತಿ ಕಾಟ ಅನುಭವಿಸ್ತಿದೀವಿ ನೋಡಿ ಅಂತ. ಮರಿಯಾನೆಗಳು ಸೇರಿದಂತೆ ಒಂದೇ ಗುಂಪಿನಲ್ಲಿ 22 ಕಾಡಾನೆಗಳು ಕಾಣಿಸ್ಕೊಂಡಿವೆ. ಈ ರೀತಿ ರಸ್ತೆ ದಾಟ್ತಾ ಇದ್ದಂತ ಕಾಡಾನೆಗಳ ಹಿಂಡಿನ ವಿಡಿಯೋವನ್ನ ಮಾಡಿಕೊಂಡಿದ್ದಾರೆ ಅಲ್ಲಿನ ಸ್ಥಳೀಯರು. ಯಾವ ರೀತಿ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಉಪಟಳ ಹೆಚ್ಚಾಗ್ತಾ ಇದೆ, ಇದಕ್ಕೆ ಯಾವಾಗ ಬ್ರೇಕ್ ಹಾಕ್ತೀರಾ ಅರಣ್ಯ ಅಧಿಕಾರಿಗಳು ಅಂತ ಪ್ರಶ್ನೆ ಮಾಡಿದ್ದಾರೆ.
12 ಆನೆ.
ಸಕಲೇಶ್ಪುರದಲ್ಲಿ ಕಂಡುಬಂದಿರುವಂತಹ ದೃಶ್ಯಗಳಿವು.
ಇಲ್ಲಿ ನೋಡಿ, ಎಷ್ಟು ದೂರ ಇದು ಬಂತು ಒಂದು ಈ ಕಡೆಗೆ.
13, 14, 15,
ಅಲ್ಲೊಂದು ಓಡ್ ಬಂತು ನೋಡು.
16, 17, 18, 19, 20, 21,
ಕೊಂಡಾರೆ.
21,
22 ಅಂಚೆ.
1, 12 ಆನೆ.
ಇಲ್ಲಿ ನೋಡಿ, ಎಷ್ಟು ದೂರ ಇದು ಬಂತು ಒಂದು ಈ ಕಡೆಗೆ.
13, 14, 15,
ಅಲ್ಲೊಂದು ಓಡ್ ಬಂತು ನೋಡು.
16, 17, 18, 19, 20, 21,
ಕೊಂಡಾರೆ.
21,
22 ಅಂಚೆ.
1.